Lok Sabha ಚುನಾವಣೆ ಅಂತ ಬಂದಾಗ ಇಡೀ ರಾಜ್ಯದ ಬೇರೆ ಬೇರೆ ಕ್ಷೇತ್ರಗಳ ತೂಕ ಒಂದು ಕಡೆ ಆದರೆ mandya ಕ್ಷೇತ್ರದ ತೂಕವೇ ಮತ್ತೊಂದು ಕಡೆ ಅನ್ನುವಷ್ಟರ ಮಟ್ಟಿಗೆ ಅದನ್ನ ನೋಡಲಾಗತ್ತೆ. ಅದಕ್ಕೊಂದು ಬೇರೆನೇ ಒಂದು ರಂಗಿದೆ mandya ಕ್ಷೇತ್ರಕ್ಕೆ. ಇನ್ನೊಂದು ಬಹಳ ಮುಖ್ಯವಾಗಿ ಇಲ್ಲಿ ನೀವು ಗಮನಿಸಲೇಬೇಕಾದಂಥ ವಿಚಾರ ಅಂದ್ರೆ, mandya ಜನರು ಅತ್ಯಂತ ಕಡಿಮೆ ಓಟನ್ನ ಮೋದಿಗೆ ಕೊಡ್ತಾರೆ ಅಂತ ನೀವು ನಂಬಲೇಬೇಕು. ಇಲ್ಲಿ ಇಲ್ಲಿ mandya ಜನರು ಮೋದಿಗೆ ಓಟ್ ಕೊಡೋದಕ್ಕಿಂತ ಬೇರೆ ವೋಟ್ಸ್ ಅಂದ್ರೆ ಇಡೀ ರಾಜ್ಯದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮೋದಿ ಮತ ಅಂತಾನೆ ಇದೆ. ನೀವು ಅದನ್ನ ಗಮನಿಸಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ bjp ಗೆಲುವನ್ನ ಸಾಧಿಸುತ್ತೆ ಅಂದ್ರೆ ಅಲ್ಲಿ ಮೋದಿ ಮತಗಳು ಹೆಚ್ಚಿದೆ ಅಂತ. ಬೇರೆ ಇನ್ಯಾವುದೇ ಕ್ರೈಟೀರಿಯಾ ಇಲ್ಲ ವೋಟ್ ಹಾಕೋದಿಕ್ಕೆ. ಮೋದಿ ದೇಶಕ್ಕೆ ಬೇಕು ಅನ್ನೋದಕ್ಕೆ ಮತ ಹಾಕೋರೆ ಜಾಸ್ತಿ ಇದ್ದಾರೆ. ಇದನ್ನ ಪ್ರತಿ ಕ್ಷೇತ್ರಗಳಿಗೆ ಹೋದಾಗ ಜನರ ಮುಖಕ್ಕೆ ಲೋಗೋ ಹಿಡಿದಾಗ ನಾವು ಗಮನಿಸಿದ್ದೀವಿ. ಇದು ವಿಧಾನಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯಕ್ಕೆ Congress ಸಿದ್ದರಾಮಯ್ಯ ಒಳ್ಳೆ ಸಿ ಎಂ ಆಗಿರ್ತಾರೆ, ಕಳೆದ ಬಾರಿ ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ, ಆದರೆ ದೇಶ ಅಂತ ಬಂದ್ರೆ ಮೋದಿ ಓಟ್ ಹಾಕ್ತೀವಿ ಅಂತ ಅವರೇ ಓಪನ್ ಆಗಿ ಹೇಳ್ತಾರೆ ಜನ. ಅಂದ್ರೆ ನಾವು ದೇಶಕ್ಕೆ ಯಾರಿಗೆ ಓಟ್ ಹಾಕ್ತೀರಾ ಅಂತ ಕೇಳ್ದಿದ್ರು ರಾಜ್ಯ ಅಂತ ಬಂದಾಗ Congress ಒಳ್ಳೆ ಆಡಳಿತ ಕೊಡುತ್ತೆ ಅನ್ನೋ ಗ್ಯಾರಂಟಿ ಇದೆ, ಆದ್ರೆ ದೇಶ ಅಂತ ಬಂದಾಗ ಮೋದಿಗೆ ಓಟ್ ಹಾಕ್ತೀವಿ ಅಂತ ಹೇಳುವ ಜನ ಬಹಳಷ್ಟಿದ್ದಾರೆ. ಅಂದ್ರೆ ಪ್ರತಿ ಕ್ಷೇತ್ರದಲ್ಲೂ ಮೋದಿ ಮತಗಳಿದಾವೆ, ಆದ್ರೆ ಅತ್ಯಂತ ಕಡಿಮೆ ಮೋದಿ ಮತಗಳಿರೋದು mandyaದಲ್ಲಿ ಅಂತ ಅನ್ಸುತ್ತೆ. ಯಾಕೆ ಇದು ಅಂತ ಹೇಳಿದ್ರೆ, ಇಲ್ಲಿ ಜನ ವೋಟ್ ಹಾಕೋದು, mandya ಮತದಾರರು ಮತ ಹಾಕೋದು ಸ್ವಾಭಿಮಾನಕ್ಕೆ, ಪ್ರೀತಿಗೆ ಅನ್ನೋದನ್ನ ನಾನು ಹತ್ತಾರು ಬಾರಿ ಹೇಳಿದ್ದೀನಿ. ಈ ಬಾರಿ ಕೂಡ ಅದು ಪ್ರೂವ್ ಆಗುವ ಲಕ್ಷಣಗಳಿದೆ. ಯಾಕಂದ್ರೆ ಈ ಬಾರಿ ಅಭ್ಯರ್ಥಿ ಯಾರು, B J P J D S ಮೈತ್ರಿ ಆದ್ರೂ ಕೂಡ ಟೆನ್ಷನ್ ಇದೆ, ಯಾರನ್ನ ಅಭ್ಯರ್ಥಿ ಹಾಕಿದ್ರೆ ಗೆಲ್ಲಿಸ್ಕೋಬಹುದು ಅಂತ ಸ್ವತಃ H. D. Kumaraswamy ತಲೆ ಕೆಡಿಸ್ಕೊಂಡಿದ್ದಾರೆ. ಸ್ವತಃ H. D. Kumaraswamy ಕಣಕ್ಕಿಳಿದ್ರು ಇಲ್ಲಿ ವಿರೋಧ ಎದುರಾಗುತ್ತೆ. ಈಗಾಗಲೇ Congressನ ಶಾಸಕರು ದನಿ ಎತ್ತಿದ್ದಾರೆ, ನಿಮ್ಮ ಗೌಡ್ರ ಕುಟುಂಬದವರೇ ಬೇಕಾ, ಗೌಡ್ರ ಕುಟುಂಬದವ್ರನ್ನೇ ಕಣಕ್ಕಿಳಿಸ್ತೀರಲ್ಲ, ಅವ್ರು ಬಿಟ್ಟು ಬೇರೆ ಯಾರು ಇಲ್ವಾ, ಸ್ಥಳೀಯರಿಗೆ ಅವಕಾಶ ಕೊಡೋಕ್ಕಾಗಲ್ವಾ ಅಂತ. ಇನ್ನ jds ಕಳ್ಕೊಂಡಿದ್ದೇ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ nikhil kumaraswamy ಅವ್ರನ್ನ ಕಣಕ್ಕಿಳಿಸಿ. ಅಲ್ಲಿದ್ದಂಥ ದೊಡ್ಡ ಪ್ರತಿರೋಧ ಅಂತ ಹೇಳಿದ್ರೆ, ಗೌಡ್ರು ಬೆಳೆದ್ರು, ಅವ್ರ ಮಕ್ಳನ್ನ ಬೆಳೆಸಿದ್ರು, ಅವ್ರ ಮೊಮ್ಮಕ್ಳನ್ನ ಬೆಳೆಸೋದಿಕ್ಕೂ mandyaನೇ ಬೇಕಾ, ನಾವು ಗೌಡ್ರು ಫ್ಯಾಮಿಲಿ ಬೆಳೆಸೋದೇ mandyaದವರಿಗೆ ಕೆಲ್ಸನಾ ಅಂತ ಆಕ್ರೋಶ ಜನಸಾಮಾನ್ಯರಿಂದ ವ್ಯಕ್ತ ಆಗಿತ್ತು. ಈ ಬಾರಿ ಎಲ್ಲೋ ಒಂದ್ ಕಡೆ ನಿಖಿಲ್ ಕಣಕ್ಕಿಳಿಸ್ತಾರೆ ಅನ್ನೋದು ಚರ್ಚೆ ಇದೆ. ಈ ದೇವೇಗೌಡರ ಕುಟುಂಬದಲ್ಲಿ ಅದು ಎಷ್ಟು ಬಾರಿ ಮಾತಿಗೆ ತಪ್ಪಿ ನಡೆದಿದೆಯೋ ಗೊತ್ತಿಲ್ಲ. ಯಾಕೆಂದ್ರೆ ನಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದನ್ನು ಹೇಳ್ತಾ ಇದ್ದೀನಿ, ನನಗೆ ಯಾವುದೇ ವೈಯಕ್ತಿಕ ಬೇಸರ ಇಲ್ಲ. ಪ್ರತಿ ಬಾರಿ ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳೋದು, ಮತ್ತೆ ಜನರ ಒತ್ತಾಯದಿಂದ ನಿಲ್ತಾ ಇದ್ದೀನಿ ಅಂತ ಅನ್ನೋದು, ಪ್ರತಿ ಬಾರಿ ನಮ್ಮ ಕುಟುಂಬದಿಂದ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳೋದು, ಮತ್ತೆ ಕುಟುಂಬದವ್ರನ್ನೇ ನಿಲ್ಸೋದು.
ನನ್ಗೆ ಅನ್ಯಾಯ ಆಗಿದೆ ಅಂತ ಹೇಳೋದು, ಮತ್ತೆ ಅವ್ರ ಜೊತೆಗೆ ಹೋಗೋದು, ಇದು ಜೆ ಡಿ ಎಸ್ ಪಕ್ಷದಲ್ಲಿರುವಂತಹ ಆ ಕುಟುಂಬ ಒಂದು ರಾಜಕಾರಣದ ಪದೇ ಪದೇ ಜನರಿಗೆ ಕಾಣಿಸ್ತಾ ಇರುವಂತಹ ಒಂದು ಶೈಲಿ. ಹಾಗಾಗಿ ಮತ್ತೆ ನಿಖಿಲ್ ಅವ್ರನ್ನ ಕಣಕ್ಕಿಳಿಸ್ತಾರಾ ಮೈತ್ರಿ ಅಭ್ಯರ್ಥಿಯಾಗಿ ಅನ್ನೋದು ಈ ಕ್ಷಣದ ಚರ್ಚೆ ಆಗ್ತಾ ಇದೆ. mandya ರಾಜಕೀಯ ದಿನ ದಿನಕ್ಕಲ್ಲ, ಕ್ಷಣ ಕ್ಷಣಕ್ಕಲ್ಲಿನ ರಾಜಕೀಯ ಚಿತ್ರಣ ಚೇಂಜ್ ಆಗುತ್ತೆ. ಅದಕ್ಕೆ ನಾನು ಮೊದಲಿಗೆ ಹೇಳಿದ್ದು, ಇಡೀ ರಾಜ್ಯದ ಬೇರೆಲ್ಲ ಕ್ಷೇತ್ರಗಳಿಗೆ ಒಂದು ರಂಗಿದ್ರೆ mandya ಲೋಕಸಭಾ ಕ್ಷೇತ್ರದ ರಂಗೇ ಬೇರೆ. mandya ರಣಕಣದಲ್ಲಿ ಅಲ್ಲಿ ರಂಗೇರುವಂತಹ, ಅಲ್ಲಿ ಕಾವೇರುವಂತಹ ಕದನನೇ ಬೇರೆ ಇರುತ್ತೆ ಅಂತ. ಹಾಗಾಗಿ Sumalatha ಅವ್ರು ಬೇರೆ ಹಾಲಿ ಸಂಸದೆ, ನಾನು ಬಿಜೆಪಿಯಿಂದ mandya ದಲ್ಲಿ ಕಣಕ್ಕಿಳಿದು bjp ಸಂಸದೆಯಾಗಿ ಆಯ್ಕೆಯಾಗುವ ಆಸೆ ಇದೆ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು. ಇನ್ನು ಅವರಿಗಾಗಲೇ J P Nadda, B L Santosh ಇಬ್ಬರನ್ನು ಭೇಟಿಯಾಗಿದ್ದಾರೆ. ಇಬ್ಬರಿಗೂ ಹೂಗುಚ್ಛನ ಕೊಟ್ಟು ಅವ್ರ ಜೊತೆ ಮಾತಾಡಿ ಬಂದಿದ್ದಾರೆ. ಆ ಫೋಟೋಗಳೆಲ್ಲ ಕಡೆ ವೈರಲ್ ಆಗಿದೆ. ಈಗ ಈ ವಿಚಾರ ಗೊತ್ತಾಗ್ತಾ ಇರೋದು ನೋಡಿದ್ರೆ ಇಲ್ಲಿ Sumalatha ಅವರು ತನಗೆ ಮತ್ತೊಮ್ಮೆ mandya ದಲ್ಲಿ bjp ಅಭ್ಯರ್ಥಿ ಆಗೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಎಲ್ಲ ಹಿರಿಯರನ್ನ, ಹೈಕಮಾಂಡ್ ಅನ್ನ ಭೇಟಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಜೆ ಡಿ ಎಸ್ ಬಿಟ್ಕೊಡ್ತಾ ಈ ಕ್ಷೇತ್ರನ? ನಾನು ಫಸ್ಟೇ ಹೇಳಿದ್ದೆ, ಒಂದು ತಿಂಗಳ ಹಿಂದೆನೆ ಹೇಳಿದ್ದೆ, ಜೆ ಡಿ ಎಸ್ ಬಿಟ್ಕೊಡುವಂತ ಸಾಧ್ಯತೆ ಇದೆ ಇಲ್ಲಿ. ಯಾಕಂದ್ರೆ mandya ಕ್ಷೇತ್ರದಲ್ಲಿ ಅಂದ್ರೆ ಒಂದು ಸಾಧ್ಯತೆ ಇದೆ, mandya ದಲ್ಲಿ ಜೆ ಡಿ ಎಸ್ಗೆ ಈಗಾಗ್ಲೇನೆ ವಿಧಾನಸಭೆಯಲ್ಲಿ ತೀವ್ರವಾಗಿ ಜೆ ಡಿ ಎಸ್ ಅನ್ನು ತಿರಸ್ಕರಿಸಿದ್ದಾರೆ. ಕೇವಲ ಕೆ ಆರ್ ಪೇಟೆಯಲ್ಲಿ ಎಚ್ ಡಿ ಮಂಜು ಮಾತ್ರ ಶಾಸಕರಾಗಿ ಆಯ್ಕೆಯಾಗಿರೋದು, ಉಳಿದ ಎಲ್ಲ ಕ್ಷೇತ್ರಗಳಿಂದ ಜೆ ಡಿ ಎಸ್ ಅನ್ನ ಹೊರಗಿಟ್ಟಿದ್ದಾರೆ ಅಂತ ಹೇಳಿ. ಹಾಗಾಗಿ ಜೆ ಡಿ ಎಸ್ ಸ್ವಲ್ಪ ಎಚ್ಚರಿಕೆಯಿಂದ ಹೆಜ್ಜೆ ಇಡುವಂತ ಪ್ರಯತ್ನ ಮಾಡಬಹುದು. ಇಲ್ಲಿ ಈ ಹಿಂದೆ ಜೆ ಡಿ ಎಸ್ ಇಂದ ಸಿ ಎಸ್ ಪುಟ್ಟರಾಜು ಸಂಸದರಾಗಿದ್ರು, ಮತ್ತೊಮ್ಮೆ ಅವ್ರನ್ನ ಕಣಕ್ಕಿಳಿಸ್ತಾರೆ ಅನ್ನೋದು ಮಾತು ಅನ್ನೋದು ಒಂದು ಮಾತು ಕೇಳಿ ಬಂದಿತ್ತು. ಆದ್ರೆ ಅದು ಈ ಮಟ್ಟಿಗೆ ಕಷ್ಟ ಇದೆ. ಅಂದ್ರೆ mandya ಯಾವ ಮಟ್ಟಿಗೆ ಕಾಂಪಿಟೇಟಿವ್ ಆಗಿದೆ ಅಂದ್ರೆ ಇಲ್ಲಿ H. D. Kumaraswamy ಕಣಕ್ಕಿಳಿಬೇಕು ಅಂತ ಇಲ್ಲಿನ ಜೆ ಡಿ ಎಸ್ ನಾಯಕರು, ಇಲ್ಲಿನ ಜೆ ಡಿ ಎಸ್ ಕಾರ್ಯಕರ್ತರು ಬಯಸ್ತಾ ಇದ್ದಾರೆ. ಸಾಧಾರಣವಾಗಿ ಗೆಲ್ಲೋದಿಕ್ ಸಾಧ್ಯ ಇಲ್ಲ, mandya ದಿಂದ ಕುಮಾರಣ್ಣನೇ ಕಣಕ್ಕಿಳಿಬೇಕು ಅಂತ ಜೆ ಡಿ ಎಸ್ ಕಾರ್ಯಕರ್ತರು, ನಾಯಕರು ಹೇಳ್ತಾ ಇದ್ದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಜೆ ಡಿ ಎಸ್ ಇಲ್ಲಿ ಸ್ಟ್ರಾಂಗ್ ಆಗಿರುವಂತ ಕ್ಯಾಂಡಿಡೇಟ್ನ ಬಯಸ್ತಾ ಇದೆ. ಇನ್ನೊಂದ್ ಕಡೆ Congress ಇಂದ star chandru ಕ್ಯಾಂಡಿಡೇಟ್ ಅಂತ ಹೇಳಲಾಗ್ತಾ ಇದೆ. ಇವರು ಗುತ್ತಿಗೆದಾರರು, ಹಾಗಾಗಿ ಇವರಿಗೆ ರಾಜಕೀಯ ಹಿನ್ನೆಲೆ ಸದ್ಯಕ್ಕೆ ಇಲ್ಲ. ಆದ್ರೆ ಇವ್ರ ಸಹೋದರ ರಾಜಕೀಯದಲ್ಲಿದ್ದಾರೆ, ರಾಜಕೀಯದ ಕುಟುಂಬದ ಹಿನ್ನೆಲೆ ಇದೆ. ಇವರಿಗೆ ರಾಜಕೀಯ ಇಲ್ಲ, ಇವರು ಇಲ್ಲಿಯವರೆಗೆ ಯಾವುದನ್ನು ರಾಜಕೀಯದಲ್ಲಿ ಕಾಲಿಟ್ಟಿಲ್ಲ. ಆದ್ರೆ ನೇರವಾಗಿ mandya ಲೋಕಸಭಾ ಕಣಕ್ಕೆ ಕಾಲಿಡ್ತಾ ಇದ್ದಾರೆ star chandru. ನೂರೈವತ್ತು ಕೋಟಿಯನ್ನು ಕೂಡ ಖರ್ಚು ಮಾಡೋದಕ್ಕೆ ರೆಡಿ ಇದ್ದಾರೆ. ಅಂದ್ರೆ ಇವತ್ತು ರಾಜಕೀಯ ಚುನಾವಣೆ ಅಂದ್ರೆ ಹಣದ ಹೊಳೆ ಹರಿಸಲೇಬೇಕು. ಅದರಲ್ಲಿ ಕೂಡ mandya ದಲ್ಲಿ Congress ಗೆದ್ದುಕೊಂಡು ಈ ಬಾರಿ ಹಳೆ ಮೈಸೂರು ಭಾಗದಲ್ಲಿ ಮತ್ತೊಮ್ಮೆ ಪ್ರೂವ್ ಮಾಡಬೇಕು ಅಂತ d k shivakumar ಅವರು ತಯಾರಾಗಿದ್ದಾರೆ. ಅವರ ಆತ್ಮೀಯ ಶಾಸಕರೆಲ್ಲರೂ mandya ಭಾಗದಲ್ಲಿ Congress ಗೆಲ್ಲಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಹೀಗಿರುವಾಗ star chandru ಹಣದ ಹೊಳೆಯನ್ನು ಹರಿಸಿದ್ರೆ mandyaದಲ್ಲಿ ಗೆಲ್ಲಬಹುದು ಅನ್ನುವಂಥ ಒಂದು ವಿಚಾರ ಇದೆ. ಆದ್ರೆ ಬಹುತೇಕ ಅಭ್ಯರ್ಥಿ ಆ star chandru Venkataramana Gowda ಅಂತ ಅವರ ಹೆಸರು, ಅದನ್ನ ಫೈನಲ್ ಮಾಡಲಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ರು ಕೂಡ bjp ಕಡೆಯಿಂದ ಅಭ್ಯರ್ಥಿ ಯಾರು? B J P J D S ಮೈತ್ರಿ ಅಭ್ಯರ್ಥಿಯೇ ಇನ್ನೂ ಖಚಿತ ಆಗ್ತಾ ಇಲ್ಲ. ಯಾಕೆಂದ್ರೆ ಆರಂಭದಲ್ಲಿ Congress ನಲ್ಲಿ ಕೂಡ ಚಲುವರಾಯ ಚಲುವರಾಯ ಸ್ವಾಮಿ ಕಣಕ್ಕಿಳಿದ್ರೆ ಒಳ್ಳೆಯದು, mandyaದಲ್ಲಿ ತೊಂಬತ್ತರ ದಶಕದಿಂದ ರಾಜಕೀಯದಲ್ಲಿ ಗಟ್ಟಿಯಾಗಿ ನಿಂತಿರುವಂಥವ್ರು, ಅವ್ರಿಗೆ ಚಾನ್ಸಸ್ ಇದೆ ಅಂದ್ರು. ಇಲ್ಲ ಅವರ ಪತ್ನಿ ಧನಲಕ್ಷ್ಮಿ ಅವ್ರ ಕಣಕ್ಕೆ ಇಳಿತಾರೆ ಅಂತ ಆಯ್ತು. ಆದ್ರೆ ಇದ್ಯಾವುದು ಕೂಡ ಆಗ್ಲಿಲ್ಲ. ಆದ್ರೆ ಫೈನಲಿ ಈಗ ಕಾಣ ಕೇಳಿ ಬರ್ತಾರಂತ ಹೆಸರು star chandru. ಆದ್ರೆ ಅವರ ವಿರುದ್ಧ bjp ಯಾರು ನಿಲ್ತಾರೆ? ಯಾಕಂದ್ರೆ ಇಡೀ ರಾಜ್ಯದಲ್ಲೇ Congress ಯಾರನ್ನ ಅಭ್ಯರ್ಥಿ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡಿದ್ರೆ ಈ ಒಂದು ಕ್ಷೇತ್ರದಲ್ಲಿ ಮಾತ್ರ bjp, ಅಂದ್ರೆ ರಾಜ್ಯಾದ್ಯಂತ bjp ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮಲ್ಲಿ ಇವರೇ ಅಭ್ಯರ್ಥಿ ಅಂತ ಬೇಕಾದ್ರೆ ಫಿಕ್ಸ್ ಮಾಡಿ ಹೇಳ್ಬಿಡುತ್ತೆ. ಒಬ್ರಲ್ಲ ಇಬ್ರನ್ನ ಅಭ್ಯರ್ಥಿ ಮಾಡುವಷ್ಟು bjp ಸಶಕ್ತವಾಗಿದೆ. ಆದ್ರೆ mandyaದಲ್ಲಿ ಮಾತ್ರ ಅಭ್ಯರ್ಥಿ ಯಾರು ಅಂತ ಹೇಳೋದಿಕ್ಕೆ B J P J D S ದೋಸ್ತಿಗೆ tension ಇದೆ. ಯಾಕಂದ್ರೆ ಇಲ್ಲಿ mandyaದ ಜನ ಹಾಗೇನೆ, mandyaದ ಜನ ಮತ ಹಾಕೋದು ನೀವು ಕೊಡೋ ಹಣಕ್ಕಲ್ಲ ಅಥವಾ ನಿಮ್ಗಿರುವಂಥ ಹೆಸರಿಗಲ್ಲ. ಅಂದ್ರೆ ಮೋದಿನ ಹೆಸರಿಗೆ mandya ಜನ ಓಟ್ ಹಾಕ್ತಾರೆ ಅಂದ್ರೆ ಖಂಡಿತ ಹಾಕಲ್ಲ. ಇಲ್ಲಿನ ಜನ ಓಟ್ ಹಾಕೋದು ನೀವ್ಯಾರು, ಇಲ್ಲಿರುವಂಥ ಅಭ್ಯರ್ಥಿ ಯಾರು, ಅವರ ಹಿನ್ನೆಲೆ ಏನು ಅನ್ನೋದಕ್ಕೆ. ನಿಖಿಲ್ ಅವ್ರನ್ನ ಮಕಾಡೆ ಮಲಗಿಸಿದ್ ನೋಡಿದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಮತ್ತೆ ಮತ್ತೆ ಹೇಳ್ಬೇಕಾಗಿಲ್ಲ. ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರ ಇತ್ತು. Sumalatha ಅವರ ಎದುರು ತೀರಾ ಏನು ಪೈಪೋಟಿಗೆ ಬರ್ತಾರೆ, ಸೋತ್ರೂ ಒಂದು ಸಣ್ಣ ಅಂತರದಲ್ಲಿ ಸೋಲ್ಬೋದು ಅಂತ ಕೊನೆ ಕ್ಷಣದಲ್ಲಿ ಅನ್ಸಿದ್ದು. ಅಂದ್ರೆ ಅಷ್ಟೂ ಶಾಸಕರು mandyaದಲ್ಲಿ ಜೆ ಡಿ ಎಸ್ನವರಿದ್ರು ಕೂಡ nikhil kumaraswamy ಅವರಿಗೆ, ಅದೇ ಜೆ ಡಿ ಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷ ಗೆಲ್ಲೋಕ್ಕಾಗ್ಲಿಲ್ಲ H. D. Kumaraswamy ಅವರ ಮಗನಿಗೆ. ಅಂದ್ರೆ ಇಲ್ಲಿ ಮೋದಿ ಮತಗಳಿಲ್ಲ, Congress ಮತಗಳಿಲ್ಲ, ಇಲ್ಲಿ ಅಭಿಮಾನದ ಮತಗಳಿದೆ, ಸ್ವಾಭಿಮಾನದ ಮತಗಳಿದೆ. ಹಾಗಾಗಿ bjp ಕೂಡ ಅಭ್ಯರ್ಥಿನ ಕಣಕ್ಕಿಳಿಸುವಾಗ ನೂರು ಸಾರಿ ಯೋಚನೆ ಮಾಡ್ತಾ ಇದೆ. Sumalatha ಅವ್ರಿಗೆ ಮತ್ತೊಂದು ಅವಕಾಶ ಕೊಡ್ತಾರಾ, ಇಲ್ಲ ನಿಖಿಲ್ ಅವ್ರನ್ನ ಕಣಕ್ಕಿಳಿಸಿ ಸಿಂಪತಿ, ಎರಡು ಬಾರಿ ಸೋತಿದಾರಪ್ಪ, ಒಂದ್ಸಾರಿ mandya ಸೋತ್ರು, ಒಂದ್ಸಾರಿ ರಾಮನಗರ ಸೋತ್ರು, ಸಿಂಪತಿಯಿಂದ ಏನಾದ್ರು ನಿಖಿಲ್ ಅವ್ರನ್ನ ಗೆಲ್ಸೋದಕ್ಕೆ ಯೋಚನೆ ಮಾಡ್ತಾರಾ, ಅಥವಾ ಜನರ ವಿರೋಧಕ್ಕೆ ರಾ ಗೌಡ್ರ ಕುಟುಂಬ ಬೆಳೆಯೋದಕ್ಕೆ mandyaನೇ ಬೇಕನ್ನೋ ವಿರೋಧಕ್ಕೆ ಬೇಸತ್ತು Sumalatha ಅವರಿಗೆ ಬಿಟ್ಟು ಕೊಡ್ತಾರಾ, ಅಥವಾ H. D. Kumaraswamy ಕಣಕ್ಕಿಳಿತಾರ? ಈ ಎಲ್ಲ ಪ್ರಶ್ನೆಗಳು ಇದೆ, ಉತ್ತರ ಮಾತ್ರ ಸಿಗ್ತಾ ಇಲ್ಲ. ದಿನ ದಿನಕ್ಕೂ mandya ರಾಜಕೀಯ ಚೇಂಜ್ ಆಗ್ತಾ ಇರೋದು ಅನ್ನೋದನ್ನ ಮಾತ್ರ, ಚೇಂಜ್ ಆಗ್ತಾ ಇದೆ ಅನ್ನೋದು ಒಂದನ್ನ ಮಾತ್ರ ಹೇಳ್ಬೋದು. ಇಲ್ಲಿವರೆಗೂ ಯಾವುದು ಕನ್ಫರ್ಮ್ ಇಲ್ಲ. ಸದ್ಯಕ್ಕೆ ಇಷ್ಟು ಮಾಹಿತಿ ನಮ್ಮ ಹತ್ರ ಇದೆ. ನಿಮಗೆ ಯಾರು ಒಳ್ಳೆ ಅಭ್ಯರ್ಥಿ ಅಂತ ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಸೊ ಮತ್ತಷ್ಟು ಅಪ್ಡೇಟ್ಸನ್ನು, mandya ಅಪ್ಡೇಟ್ಸ್ ಮಾತ್ರ ಅಲ್ಲ, ರಾಜ್ಯದಾದ್ಯಂತ ಲೋಕಸಭಾ ಕ್ಷೇತ್ರಗಳ ಅಪ್ಡೇಟ್ಸ್ನ ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.